ಒಮ್ಮೊಮ್ಮೆ ನನಗೆ ಅನ್ಸುತ್ತೆ, ಏನಕ್ಕಾದ್ರೂ ಶಾಸಕನಾಗಿದ್ದೀನಿ ಅಂತ. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಲಿ, ಬರೀ ಕೈಯಲ್ಲಿ ಬಂದು ರಾಜಕಾರಣ ಮಾಡಕ್ಕಾಗೋದಿಲ್ಲ, ಬರೀ ಕೈಯಲ್ಲಿ ಬಂದು ರಾಜಕೀಯ ಮಾಡಕ್ಕೆ ಬಂದು ಸೇವೆ ಮಾಡಕ್ಕಾಗೋದಿಲ್ಲ. ನೀವೆಲ್ಲ ನನಗೆ ಭಿಕ್ಷೆ ಕೊಟ್ಟು ವಿಧಾನಸೌಧ ಕಳಿಸಿದಿರಿ. ಆದ್ರೆ ಅಲ್ಲಿ ನಡೀತಕ್ಕಂಥ ಒಂದು ವಿದ್ಯಮಾನಗಳನ್ನು ಕಂಡ್ರೆ ಸಾಕಷ್ಟು ನೋವಾಗ್ತದೆ. ಅದನ್ನ ನಮ್ಮ ಮಾಧ್ಯಮದವ್ರು ಕೇಳಿದ್ರು, ನಾನು ಹೇಳ್ಕೊಳ್ತಕ್ಕಂಥ ಸಮಯ ಬಂದ್ರೆ ಹೇಳ್ಕೊಡ್ತೀನಿ ಅಂತ. ಇವತ್ತು ಮಲ್ತಾಯಿನವ್ರನ್ನ ನಡೀತಿದೆ. ಇವತ್ತು ಕೆಜಿಎಫ್ಗೆ ಬೇರೆ ಅನುದಾನ, ಬಂಗಾರಪೇಟೆಗೆ ಬೇರೆ ಅನುದಾನ. ನಾನು ಕೂಡ ಮೀಸಲು ಕ್ಷೇತ್ರದ ಶಾಸಕನಾಗಿದ್ದೀನಿ, ನನಗೆ ಕಡಿಮೆ ಅನುದಾನ ಕೊಡ್ತಾ ಇದ್ರಿ. ಇನ್ನೊಂದ್ ದಿವಸ ಮುಂದೊಂದ್ ದಿವಸ ನೀವು ಇದೇ ರೀತಿ ಮುಂದೆ ನನಗೂ ಕೂಡ ಕೋರ್ಟ್ ಮೆಟ್ಲೇರ್ಬೇಕಾಗುತ್ತೆ, ನನಗೂ ಕೂಡ ನ್ಯಾಯಾಂಗ ನ್ಯಾಯ ಕೇಳಬೇಕಾಗುತ್ತೆ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಒಬ್ಬ ಶಾಸಕನಾಗಲ್ಲ, ಒಬ್ಬ ಸೇವಕನಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಮಾಧ್ಯಮ ಮುಖಾಂತರವಾಗಿ ದಯವಿಟ್ಟು ನಾವು ಕೂಡ ಮುಳಬಾಗಿಲಲ್ಲಿ ಕರ್ನಾಟಕ ರಾಜ್ಯದ ಭೂಭಾಗದಲ್ಲಿ ಬದುಕಿದೀವಿ. ಕರ್ನಾಟಕ ರಾಜ್ಯದ ಭೂಭಾಗದಲ್ಲಿ ನಾವು ಕೂಡ ಮುಳಬಾಗಿಲಿದ್ದೀವಿ. ನಮಗೆ ಸಿಗತಕ್ಕಂತ ಅನುದಾನವನ್ನ, ಅಭಿವೃದ್ಧಿಯನ್ನ ದಯವಿಟ್ಟು.